ದೇವರಪಳ್ಳಿ ಎನ್ನುವ ಗ್ರಾಮದಲ್ಲಿ ಶಾಂತಮ್ಮ ಎನ್ನುವ ಮಹಿಳೆ ಇದ್ರು. ಅವರ ಇಬ್ಬರು ಮಕ್ಕಳಿಗೆ ಮದುವೆ ನಡೀತಾ ಇತ್ತು. ಆ ಮದುವೆಯಲ್ಲಿ ಶಾಂತಮ್ಮನ ಸಂಬಂಧಿಕರು ಹೀಗೆ ಕೇಳಿದ್ರು, ಚಿಕ್ಕಮ್ಮ, ಊಟ ಎಲ್ಲ ತುಂಬಾ ಚೆನ್ನಾಗಿತ್ತು. ಇಬ್ಬರಿಗೂ ಒಂದೇ ಮಂಟಪದಲ್ಲಿ ಮದುವೆ ಮಾಡಿ ಖರ್ಚನ್ನ ಕೂಡ ಕಡಿಮೆ ಮಾಡ್ಕೊಂಡ್ರಿ. ಹಾಗೆ ಮಾಡ್ಲಿಕ್ಕೆ ದೊಡ್ಡ ಕಾರಣನೇ ಇದೆಯಮ್ಮ. ವೆಣ್ಣಿಲಾ ಕಿಶೋರಿಗೆ ನಾವು ನೋಡಿರುವ ಸಂಬಂಧ. ಸಣ್ಣ ಮಗನಾದ ಸುರೇಶ್ ಹಾಸಿನಿ ಎನ್ನುವ ಹುಡುಗಿಯನ್ನು ನೋಡಿ ಪ್ರೀತಿ ಮಾಡ್ದ. ಅದಕ್ಕೇನೆ ದೊಡ್ಡ ಸೊಸೆ ತಂದಂತಹ ವರದಕ್ಷಿಣೆಯಲ್ಲೇ ಎಲ್ಲರಿಗೂ ಒಟ್ಟಿಗೆ ಮದುವೆ ಮಾಡಿಸಿದ್ದು. ಪರವಾಗಿಲ್ಲ ಚಿಕ್ಕಮ್ಮ, ಖರ್ಚಲ್ಲೇ ಖರ್ಚು ಬಾಕಿ ಆಯ್ತು ಅಂತ ಯೋಚನೆ ಮಾಡ್ಬೇಕು. ಹೀಗೆ ಎಲ್ಲರೂ ಮಾತಾಡ್ತಾ ಇರುವಾಗ ಪಕ್ಕದಲ್ಲೇ ಇದ್ದಂತಹ ಕಾಂತಮ್ಮ, ಇವಾಗ ಅವರು ವರದಕ್ಷಿಣೆ ಏನು ಕೊಡದಿದ್ರೆ ಮದುವೆ ಆದ್ಮೇಲೆ ಕೊಡ್ಬೋದು. ಅದುವರೆಗೂ ಎರಡು ಸೊಸೆಂದಿರ್ನ ಒಂದೇ ರೀತಿ ಪಕ್ಷಪಾತ ಮಾಡದೆ ನೋಡ್ಕೊಳ್ಳಿ. ಅತ್ತೆಯಾದ ಶಾಂತಮ್ಮ ಸರಿ ಎನ್ನುವ ಹಾಗೆ ಮಾತನಾಡ್ತಾ ಇದ್ರು. ಹೀಗೆ ಮದುವೆಯೆಲ್ಲ ಮುಗಿಯಿತು. ಮದುವೆಯಾಗಿ ಒಂದು ವಾರದ ನಂತರ ದೊಡ್ಡ ಸೊಸೆ ಮನೆಯ ಮುಂದೆ ಅಂಗಳವನ್ನು ಗುಡಿಸ್ಕೊಂಡು ರಂಗೋಲಿಯನ್ನು ಹಾಕ್ತಾ ಇರುವುದನ್ನು ಶಾಂತಮ್ಮ ನೋಡಿ ತುಂಬಾ ಸಂತೋಷಪಟ್ರು. ಸೊಸೆಯನ್ನು ನೋಡಿ ಹೆಮ್ಮೆಪಟ್ರು. ಏನಮ್ಮ, ಈ ಎಲ್ಲ ಕೆಲ್ಸವನ್ನು ನೀನ್ ಮಾಡ್ತಾ ಇದೀಯಾ? ಆ ಸಣ್ಣ ಸೊಸೆ ಏನ್ ಮಾಡ್ತಾ ಇದ್ದಾಳೆ? ಅವಳು ಯಾವ ಕೆಲ್ಸನೂ ಮಾಡೋದಿಲ್ವಾ? ಅತ್ತೆ, ಇದ್ರಲ್ಲಿ ಏನಿದೆ ಅತ್ತೆ? ಯಾರು ಮೊದ್ಲು ಎದ್ದೇಳ್ತೀವೋ ಅವರು ಈ ಕೆಲ್ಸಗಳನ್ನ ಮಾಡೋದು. ಇದ್ರಲ್ಲಿ ನಮಗೇನಿಲ್ಲ ಅತ್ತೆ. ಏನಮ್ಮ ನೀನು ಲಕ್ಷಗಟ್ಲೆ ವರದಕ್ಷಿಣೆ ತಂದವಳು, ನೀನು ಹೀಗೆ ಮಾತಾಡೋದಾ? ನಿನಗೆ ಏನ್ ಬೇಕು ಅಂತ ಹೇಳು, ಅವಳ ಕೈಯಾರೆ ಮಾಡಿಸ್ಕೊಂಡ್ಬಂದು ಕೊಡ್ತೀನಿ. ನೀನು ಆರಾಮವಾಗಿ ಟಿವಿ ಸೀರಿಯಲ್ ಅಂತ ನೋಡ್ಕೊಂಡಿರು, ಮತ್ತೆ ಎಲ್ಲ ನಾನ್ ನೋಡ್ಕೋತೀನಿ. ಆ ಮಾತನ್ನು ಕೇಳಿ ಅವಳು ಕೂಡ ಸರಿ ಅತ್ತೆ ಅಂತ ತುಂಬಾನೇ ಸಂತೋಷಪಟ್ಲು. ಅಷ್ಟರಲ್ಲಿ ಸುರೇಶ್ ಮನೆಯಿಂದ ಹೊರಗಡೆ ಬಂದ. ಸುರೇಶ್ ಹೊರಗೆ ಬಂದ ತಕ್ಷಣ ಶಾಂತಮ್ಮ ಒಂದು ಬಕೆಟ್ ನೀರನ್ನು ತೆಗೆದುಕೊಂಡು ಹೋಗಿ ಮಲಗಿರುವ ಹಾಸಿನಿ ಮೇಲೇನೆ ಚೆಲ್ಲಿದ್ರು. ಹಾಸಿನಿ ಒಂದೇ ಸಲ ಹೆದರಿ ಹೋಗಿ ಮೇಲೆ ಎದ್ದು ನಿಂತ್ಲು. ಹಬ್ಬಾ, ಇದೆಲ್ಲ ಏನು ಕನ್ಸ? ನಾನ್ ನಿಜವಾಗ್ಲೂ ಅತ್ತೆ ನನ್ ಮೇಲೆ ನೀರ್ ಹಾಕ್ಬಿಟ್ರು ಅಂತ ಎದ್ರಿಬಿಟ್ಟೆ. ಹಾಸಿನಿ ಹೊರಗೆ ಬಂದಾಗ, ಹಾಸಿನಿ, ಏನಮ್ಮ ಇಷ್ಟೊತ್ತು ನಿದ್ರೆ ಮಾಡ್ತಾ ಇದ್ದೀಯಾ? ಇದು ದೊಡ್ಡ ಕುಟುಂಬ. ದೊಡ್ಡ ಕುಟುಂಬದಲ್ಲಿ ಎಲ್ಲರೂ ಬೇಗ ಎದ್ದು ಒಟ್ಟಿಗೆ ಸೇರಿ ಕೆಲಸ ಮಾಡಿದ್ರೆ ಕೆಲ್ಸನೂ ಆರಾಮವಾಗಿ ಮುಗಿಯುತ್ತೆ. ನಾಳೆಯಿಂದ ಬೇಗ ಎದ್ದು ಎಲ್ಲ ಕೆಲಸ ಮಾಡ್ಬೇಕು. ಆ ಸರಿ ಅತ್ತೆ. ಉಳಿದ ಎಲ್ಲಾ ಕೆಲ್ಸವನ್ನು ಹಾಸಿನಿನೇ ಮಾಡ್ತಾ ಇದ್ಲು. ಆಗ ಅತ್ತೆ ವೆಣ್ಣಿಲನ್ ಜೊತೆ ಹೀಗೆ ಹೇಳಿದ್ರು, ಹಾಸಿನಿ ಕೆಲ್ಸ ಮಾಡ್ತಾ ಇದ್ದಾಳೆ, ನೀನು ಹೋಗಿ ಸ್ವಲ್ಪ ಹೊತ್ತು ವಿಶ್ರಾಂತಿ ತಗೊಮ್ಮ. ಹಾಗೆ ಅಂತ ಹೇಳಿದಾಗ ವೆಣ್ಣಿಲ ಕೂಡ ಏನು ಮಾತನಾಡದೆ ವಿಶ್ರಾಂತಿಯನ್ನು ತೆಗೆದುಕೊಳ್ಳಲು ರೂಮಿಗೆ ಹೋದ್ಲು. ಮರುದಿನದಿಂದ ಮನೆಯಲ್ಲಿ ಕತೆಗಳೇ ಬೇರೆಯಾಗಿತ್ತು. ಯಾಕೆ ಅಂದ್ರೆ ಯಾರು ಕೂಡ ನಿದ್ರೆಯಿಂದ ಎದ್ದೇಳಲೇ ಇರ್ಲಿಲ್ಲ. ಹಾಸಿನಿ ಮಾತ್ರ ಬೆಳಿಗ್ಗೆ ಬೇಗನೆ ಎದ್ದು ಮನೆಯೆಲ್ಲ ಗುಡಿಸಿ ರಂಗೋಲಿಯನ್ನೆಲ್ಲ ಕಷ್ಟಪಟ್ಟು ಹಾಕ್ತಾ ಇದ್ಲು. ಆ ನಂತರ ಎಲ್ಲರೂ ನಿದ್ರೆಯಿಂದ ಎದ್ರು. ಆ ನಂತರ ಎಲ್ಲರೂ ಬಂದು ಹಾಸಿನಿಯ ಬಳಿ ಟಿಫಿನ್ ಅನ್ನು ಹಾಕಿಕೊಡು ಅಂತ ಕೇಳ್ತಾ ಇದ್ರು. ಹೀಗೆ ಅವಳು ಹಾಕಿಕೊಡ್ತಾ ಇದ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಆ ನಂತರ ಹಾಸಿನಿ ತನ್ನ ಅತ್ತೆಯ ಜೊತೆ, ಅತ್ತೆ, ಎಲ್ಲರೂ ಇದು ಹೋಟೆಲ್ ಆಗಿ ಯೋಚನೆ ಮಾಡ್ಕೊಂಡಿದ್ದಾರೆ. ಬೆಳಿಗ್ಗೆ ಬಂದ ತಕ್ಷಣ ಎಲ್ಲ ಕೆಲಸ ಅವ್ರಿಗೆ ಏನ್ ಬೇಕು ಎಲ್ಲನೂ ಆರ್ಡರ್ ಮಾಡಿ ಹೋಗ್ತಾರೆ. ನಾನು ಎಲ್ಲ ಒಬ್ಳೇ ಮಾಡ್ತಾ ಇದ್ದೀನಿ. ವೆಣ್ಣಿಲಕ್ಕ ಮನೇಲಿ ಯಾವ ಕೆಲಸನೂ ಮಾಡೋದಿಲ್ಲ. ನಾನು ಒಬ್ಳೇ ಎಲ್ಲ ಕೆಲಸ ಮಾಡೋದು ನನಗೂ ಕಷ್ಟ ಆಗ್ತಿದೆ ಅತ್ತೆ. ಅವರಿಗೆ ನೀವೇ ಒಂದು ಮಾತನ್ನ ಹೇಳ್ಬೇಕು. ಹಾಗೆ ಹೇಳಿದ ತಕ್ಷಣ ಶಾಂತಮ್ಮ ಕೋಪದಿಂದ, ಯಾಕಮ್ಮ ಹೇಳ್ಬೇಕು? ಅವಳು ಈ ಮನೆಗೆ ಬಂದ ಮಹಾಲಕ್ಷ್ಮಿ, ಬರುವಾಗನೇ ವರದಕ್ಷಿಣೆ ಅಷ್ಟೊಂದು ತಂದಿದ್ದಾಳೆ. ನಾನೇ ಅವಳನ್ನ ಯಾವ ಕೆಲಸ ಮಾಡ್ಬೇಡ, ವಿಶ್ರಾಂತಿ ತಗೋ ಅಂತ ಹೇಳಿದ್ದು. ಹಾಗಿರುವಾಗ ಮತ್ತೆ ನಾನೇ ಹೋಗಿ ಅವಳ ಜೊತೆ ಕೆಲಸ ಮಾಡು ಅಂತ ಹೇಳದಾ? ಆಗ ಹಾಸಿನಿ ಅವಳ ಅತ್ತೆಯ ಬಳಿ, ಅತ್ತೆ, ವರದಕ್ಷಿಣೆ ಒಂದೇ ಜೀವನ ಅಲ್ಲಲ್ಲತ್ತೆ, ನನ್ನ ಒಬ್ಳು ಮನುಷ್ಯಿಯಾಗಿ ನೋಡಿ. ಒಬ್ಳೇ ಮನುಷ್ಯ ಇಷ್ಟು ಕೆಲ್ಸನ ಮಾಡ್ತಾ ಇರುವಾಗ ನಿಮಗೂ ನನ್ನ ನೋಡಿ ಬೇಜಾರಾಗಲ್ವಾ? ನಾನು ಕೂಡ ಒಬ್ಳು ಮನುಷ್ಯ ತಾನೇ. ಯಾಕಮ್ಮ ಮದ್ವೆ ಆಗ್ಲಿಕ್ಕೆ ಮುಂಚೆ ಇದೆಲ್ಲ ಗೊತ್ತಾಗಿಲ್ವಾ? ಪ್ರೀತಿ ಮದ್ವೆ ಮಾಡ್ಕೊಂಡ್ರೆ ಇಷ್ಟೊಂದು ಕಷ್ಟನ ಅನ್ಭವಿಸ್ಬೇಕು ಅಂತ ಮತ್ ಯಾಕಮ್ಮ ಮಾತಾಡ್ತೀಯಾ? ಹಾಗೆ ಅಂತ ಶಾಂತಮ್ಮ ಮಾತನಾಡಿ ಅಲ್ಲಿಂದ ಮನೆಯೊಳಗೆ ಹೋದ್ರು. ನನಗೆ ಇವಾಗ ಅರ್ಥ ಆಯ್ತು, ನಮ್ಮತ್ತೆ ಬೇಕು ಬೇಕು ಅಂತಾನೆ ನನಗೆ ಈ ರೀತಿ ಎಲ್ಲ ಮಾಡದ. ಪ್ರೀತಿಸಿ ಮದ್ವೆ ಮಾಡ್ಕೊಂಬಂದ್ರೆ ಈ ರೀತಿನೇ ವರದಕ್ಷಿಣೆ ತಂದಿಲ್ಲ ಅಂತ ಹಿಂಸೆ ಕೊಡ್ತಾರಾ? ಯಾರು ಏನು ಹೆಂಗೆ ಅಂತ ನಂಗೆ ಗೊತ್ತಾಯ್ತು. ಇನ್ ಮುಂದೆ ಏನ್ ಮಾಡ್ಬೇಕು ಅಂತ ನಾನು ಮಾಡ್ತೀನಿ. ಹಾಸಿನಿ ತನ್ನ ಗಂಡನಾದ ಸುರೇಶ್ ಜೊತೆ ಹೋಗಿ ನಡೆದ ವಿಚಾರವನ್ನೆಲ್ಲ ಹೇಳಿದ್ಲು. ಆಗ ಆ ಮಾತು ಕೇಳಿ ಸುರೇಶ್, ನೀನೇನು ಚಿಂತೆ ಮಾಡ್ಬೇಡ, ನಮ್ ತಾಯಿ ಏನ್ ಮಾಡ್ತಾರೆ ಏನು ಎಂತ ಅಂತ ಸ್ವಲ್ಪ ದಿನ ಗಮನಿಸು, ಆ ನಂತರ ನಾವು ಕೂಡ ಬದ್ಲಾಗೋಣ. ಹಾಗೆ ಹೇಳಿದಾಗ ಅದಕ್ಕೆ ಅವಳು ಸರಿ ಅಂತ ಒಪ್ಪಿಕೊಂಡ್ಲು. ಹೀಗೆ ಸ್ವಲ್ಪ ದಿನ ಕಳೆಯಿತು. ಅತ್ತೆಯ ಪ್ರವರ್ತನೆಯಲ್ಲಿ ಇನ್ನಷ್ಟು ಬದಲಾವಣೆಯಾಯಿತು. ಯಾವಾಗಲೂ ದೊಡ್ಡ ಸೊಸೆ ಮಲಗಿ ನಿದ್ರೆಯನ್ನೇ ಮಾಡ್ತಾ ಇದ್ಲು, ಎದ್ದೇಳ್ತಾನೇ ಇರ್ಲಿಲ್ಲ. ಅತ್ತೆ ಕೂಡ ದೊಡ್ಡ ಸೊಸೆಗೆ ಏನ್ ಬೇಕು ಅಂತ ನೋಡ್ಕೊಂಡು ಎಲ್ಲಾ ಸೌಕರ್ಯಗಳನ್ನು ಮಾಡಿಕೊಡ್ತಾ ಇದ್ರು. ಅವಳಿಗೆ ಏನ್ ತಿನ್ಲಿಕ್ಕೆ ಬೇಕು, ಅವಳ ಬಟ್ಟೆ ಒಗಿಬೇಕಾ ಅಂತ ಎಲ್ಲನೂ ಮಾಡಿ ಮಾಡಿ ಕೊಡ್ತಿದ್ರು. ಅದನ್ನು ನೋಡಿ ಹಾಸಿನಿ ಅವಳ ಮನಸ್ಸಲ್ಲಿ, ನಾನು ಪ್ರೀತಿ ಮಾಡಿ ಮದುವೆ ಮಾಡ್ಕೊಂಡ್ ಬಂದೆ ಅಂತ ನಾನು ವರದಕ್ಷಿಣೆ ತಂದಿಲ್ಲ ಅಂತ ಅತ್ತೆ ನನಗೆ ಬೇಕು ಬೇಕು ಅಂತಾನೆ ಈ ರೀತಿ ಮಾಡ್ತಾ ಇದ್ದಾರೆ. ನಾನು ಈ ವಿಷಯವನ್ನು ಆದಷ್ಟು ಬೇಗ ನನ್ನ ಗಂಡನಿಗೆ ತಿಳಿಸಿ ಹೇಗಾದ್ರೂ ಸ್ವಲ್ಪ ದಿನದಲ್ಲಿ ಈ ಮನೆ ಬಿಟ್ಟು ಹೋಗ್ಬಿಡ್ಬೇಕು. ಹೀಗೆ ಆಲೋಚನೆ ಮಾಡಿ ಹಾಸಿನಿ ತನ್ನ ಗಂಡನ ಜೊತೆ ವಿಷಯವನ್ನೆಲ್ಲ ಹೇಳಿದ್ಲು. ಆಗ ಸುರೇಶ್, ನಮ್ಮ ಅಮ್ಮನಿಗೆ ನೀನ್ ಯಾರು, ನಿನ್ ಫ್ಯಾಮಿಲಿ ಏನು, ನಿನಗೆ ಎಷ್ಟು ಆಸ್ತಿ ಇದೆ ಅಂತ ಏನು ನಮ್ಮ ಅಮ್ಮನಿಗೆ ಗೊತ್ತಿಲ್ಲ. ಆ ವಿಚಾರವೆಲ್ಲ ಗೊತ್ತಾದ್ರೆ ಮಾತ್ರ ಎಲ್ಲನೂ ತಾರ್ಮಾರಾಗ್ಬಿಡುತ್ತೆ. ಮೊದ್ಲು ನಿನ್ ಮನೆಗೆ ಒಂದೇ ಹುಡುಗಿ, ನಿನಗೆ ಎಷ್ಟು ಆಸ್ತಿ ಇದೆ ಅಂತ ಎಲ್ಲ ನಮ್ಮ ಅಮ್ಮನಿಗೆ ಗೊತ್ತಾಗ್ಬೇಕು. ನಿಮ್ಮಮ್ಮನಿಗೆ ಹಣನೇ ಮುಖ್ಯ ಅಂತ ನೀನು ಕೂಡ ಒಪ್ಕೋತಾ ಇದ್ದೀಯಾ? ನಿಮ್ಮ ತಾಯಿ ಅಂತ ಮನುಷ್ಯ ಜೊತೆ ಎಷ್ಟು ಕಾಲ ಅಂತ ನಾವು ಜೀವನ ಮಾಡ್ಬೋದು? ನಾವು ಬೇರೆ ಮನೆ ಮಾಡ್ಕೊಂಡೋಗೋದೇ ಒಳ್ಳೇದು. ನಾವು ಆ ರೀತಿ ಮಾಡಿದ್ರೆ ನೀನ್ ಈ ಮನೆಗೆ ಸೊಸೆಯಾಗಿ ಬಂದ್ಮೇಲೆನೆ ಈ ಕುಟುಂಬ ಒಡೆದೋಯ್ತು ಅಂತ ನಮ್ಮಮ್ಮ ಎಲ್ರ ಜೊತೆ ಹೇಳ್ಕೊಂಡು ಸುತ್ತಾಡ್ತಾರೆ. ಅದಕ್ಕೆ ನಾನು ಹೇಳಿದ ರೀತಿನೇ ನೀನ್ ಮಾಡು.
ಹೀಗೆ ರಮೇಶ್ ತನ್ನ ಹೆಂಡತಿ ಜೊತೆ ಏನೋ ಒಂದು ವಿಚಾರವನ್ನು ಹೇಳಿದ. ಅವಳು ಕೂಡ ಸರಿ ಅಂತ ಅವಳ ತಂದೆ ತಾಯಿಗೆ ಕಾಲ್ ಮಾಡಿದ್ಲು. ಆಗ ಅವಳ ತಾಯಿ ರತ್ನ, ಇಲ್ ನೋಡಮ್ಮ, ನೀನು ಹೇಳಿದ ಮಾತ್ರಕ್ಕೆ ನಾನೀಗೆ ಮಾಡೋದಿಲ್ಲ. ಆದ್ರೂ ನೀ ಆ ಮನೆಯಲ್ಲಿ ಚೆನ್ನಾಗಿರ್ಬೇಕು ಅಂತ ನಾನ್ ನಿನ್ಗೆ ಚಿನ್ನ ತರ್ತೀನಿ. ನಿನಗೆ ಮಾತ್ರ ಅಲ್ಲ, ಆ ಮನೆಯಲ್ಲಿ ಎಷ್ಟು ಜನ ಇದ್ದಾರೋ ಅವ್ರೆಲ್ರಿಗೂ ತರ್ತೀವಿ. ಹಾಗೆ ಹೇಳಿದಾಗ ಹಾಸಿನಿ ಕೂಡ ತುಂಬಾ ಸಂತೋಷಪಟ್ಲು. ಹೀಗೆ ಆ ದಿನ ಕಳೆಯಿತು. ಮರುದಿನ ಬೆಳಿಗ್ಗೆ ರತ್ನ ತುಂಬಾ ಚಿನ್ನವನ್ನೆಲ್ಲ ತೆಗೆದುಕೊಂಡು ಹಾಸಿನಿಯ ಮನೆಗೆ ಬಂದ್ಲು. ಶಾಂತಮ್ಮ ರತ್ನನನ್ನು ನೋಡಿ, ಹುಡುಗಿ ಮೇಲೆ ಇದ್ದಾಳೆ, ನಾನು ಅವಳನ್ನ ಬರಕ್ಕೇಳ್ತೀನಿ, ನಿಮಗೆ ನೀರ್ ಕೊಡ್ತೀನಿ, ಕುಡ್ಕೊಂಡ್ ಕೂತ್ಕೊಳ್ಳಿ ಹಾಗೆ ಅಂತ ಹಾಸಿನಿನ ಕರೆದ್ರು. ಸಣ್ಣ ಮಗ ಸಣ್ಣ ಸೊಸೆ ಇಬ್ರು ಅಲ್ಲಿಗೆ ಬಂದ್ರು. ಮನೆಯಲ್ಲಿ ಇಷ್ಟೇನಾ, ಇನ್ಯಾರ್ಯಾರಿದ್ದಾರೆ ಎಲ್ರನ್ನೂ ಕರೀರಿ ಹಾಗೆ ಹೇಳಿದಾಗ ಎಲ್ಲರನ್ನೂ ಕರೆದ್ರು. ಮನೆಯಲ್ಲಿರುವ ಎಲ್ಲರೂ ಕೂಡ ಅಲ್ಲಿಗೆ ಬಂದ್ರು. ಇಲ್ ನೋಡಿ, ಮನೆಯಲ್ಲಿ ನೀವೇ ತಾನೇ ದೊಡ್ಡವರು, ಅದಕ್ಕೇನೆ ಮೊದ್ಲು ನನ್ನ ಅಣ್ಣ ಅತ್ತಿಗೆಗೆ ಚಿನ್ನ ಎಲ್ಲ ತಂದಿದ್ದೀನಿ ಹಾಗೆ ಹೇಳಿ ಒಬ್ಬೊಬ್ಬರಿಗೂ ಚಿನ್ನವನ್ನು ಕೈಯಲ್ಲಿ ಕೊಟ್ಲು. ಅದನ್ನು ನೋಡಿ ಅವರೆಲ್ಲರೂ ಆಶ್ಚರ್ಯಪಟ್ರು. ಅತ್ತಿಗೆ, ಇದೆಲ್ಲ ತುಂಬಾ ಚೆನ್ನಾಗಿದೆ, ನೀವು ನಮಗೋಸ್ಕರ ಇದೆಲ್ಲ ಮಾಡ್ತೀರಾ ಅಂತ ನನ್ ಕನ್ಸಲ್ಲೂ ಅನ್ಕೊಂಡಿರ್ಲಿಲ್ಲ. ಸರಿ ಅತ್ತಿಗೆ, ಕೂತ್ಕೊಂಡಿರಿ, ನಾನೋಗಿ ಕೂಲ್ ಡ್ರಿಂಕ್ಸ್ ತರ್ತೀನಿ ಹಾಗೆ ಹೇಳಿದಾಗ ರತ್ನಮ್ಮ, ಇಲ್ಲ ಇಲ್ಲ, ಬೇಡ ಬೇಡ, ನಾನ್ ಬರುವಾಗನೇ ಎಲ್ಲ ಕುಡ್ಕೊಂಡ್ ಬಂದೆ. ನಾನ್ ಬಂದಿದ್ದೆ ನಿಮ್ಮೆಲ್ಲರಿಗೂ ಇದನ್ನ ಕೊಟ್ಟು ನಿಮ್ನ ನಮ್ ಮನೆಗೆ ಊಟಕ್ಕೆ ಕರೆಯೋಣ ಅಂತ. ನಾಳೆ ನಮ್ ಮನೆಗೆ ಊಟಕ್ ಬಂದ್ಬಿಡಿ ಹಾಗೆ ಹೇಳಿದಾಗ ಸರಿ ಅಂತ ಒಪ್ಪಿಕೊಂಡು ಮರುದಿನನೇ ಎಲ್ಲರೂ ರತ್ನಮ್ಮನ ಮನೆಗೆ ಊಟಕ್ಕೆ ಹೊರಟ್ರು. ರತ್ನಮ್ಮನ ಮನೆಯಲ್ಲಿ ಕೆಲ್ಸದವರು ತುಂಬಾ ವಿಧ ವಿಧವಾದ ಹಣ್ಣುಗಳನ್ನು ತೆಗೆದುಕೊಂಡು ಹೋಗ್ತಾ ಇದ್ರು. ಅದನ್ನು ನೋಡಿ ಶಾಂತಮ್ಮ ಹಾಸಿನಿ ಜೊತೆ, ಸಿನಿ, ಇದನ್ನೆಲ್ಲ ಎಲ್ಲಿಂದಮ್ಮ ತರ್ತಾ ಇದ್ದಾರೆ? ಪಕ್ಕದಲ್ಲೇ ಏನಾದ್ರೂ ಮಾರ್ಕೆಟ್ ಇದೆಯಾ? ಮಾರ್ಕೆಟಿಗೆ ಹೋಗಬೇಕಾದ ಅವಶ್ಯಕತೆ ಇಲ್ಲತ್ತೆ, ನಮಗೆ ತೋಟ ಇದೆ, ನಮ್ಮ ತೋಟದಲ್ಲೇ ಇಲ್ಲದೆ ಇರುವ ಫ್ರೂಟ್ಸ್ ಯಾವುದೂ ಇಲ್ಲ. ಹಾಗೆ ಕೇಳಿದಾಗ ಅವರು ತುಂಬಾನೇ ಆಶ್ಚರ್ಯಪಟ್ರು. ತಕ್ಷಣ ಆಸ್ತಿ ಪಾಸ್ತಿಯ ಬಗ್ಗೆ ಎಲ್ಲನೂ ಕೇಳಿದ್ರು. ಅತ್ತೆ, ನನಗೆ 10 ಎಕರೆ ತೆಂಗಿನ ತೋಟ, 10 ಎಕರೆ ಮಾವಿನ ತೋಟ, 15-20 ಎಕರೆ ಹೊಲ, ಹೀಗೆ ಹೇಳಕ್ಕೋದ್ರೆ ತುಂಬಾ ಇದೆ ಅತ್ತೆ. ನಾನು ಒಬ್ಳೇ ಮಗಳಲ್ವಾ, ಅದಕ್ಕೇನೆ ನಮ್ ತಂದೆ ತಾಯಿ ಕಾಲದ ನಂತರ ಇದೆಲ್ಲ ನನಗೇನೆ ಬರುತ್ತೆ ಅಲ್ವಾ? ಹಾಗೆ ಹೇಳಿದಾಗ ಅತ್ತೆಯವರು ತನ್ನ ಮನಸ್ಸಲ್ಲಿ, ಅಯ್ಯೋ, ಇಷ್ಟು ದಿನ ಬಂಗಾರ ಮೊಟ್ಟೆ ಹಾಕುವ ಹುಡುಗಿ ಜೊತೆನ ಇಷ್ಟೊಂದು ಕೆಲಸ ಮಾಡಿಸ್ದೆ, ಎಷ್ಟು ದೊಡ್ಡ ತಪ್ಪು ಮಾಡ್ಬಿಟ್ಟೆ ನಾನು ಹಾಗೆ ಅಂತ ಆಲೋಚನೆ ಮಾಡಿದ್ಲು. ಮರುದಿನದಿಂದ ಅತ್ತೆ ಪೂರ್ತಿಯಾಗಿ ಬದಲಾದ್ಲು. ಸಣ್ಣ ಸೊಸೆ ಕೈಯಿಂದ ಕೆಲಸವನ್ನು ಮಾಡಿಸದೆ ದೊಡ್ಡ ಸೊಸೆಯ ಕೈಯಿಂದ ಕೆಲಸವನ್ನು ಮಾಡಿಸಿದ್ಲು. ದೊಡ್ಡ ಸೊಸೆಯನ್ನು ಹೇಳಬಾರದ ಮಾತಿನಿಂದ ಬೈತಾ ಇದ್ಲು. ಅದನ್ನು ನೋಡಿ ಹಾಸಿನಿ ಬೇಜಾರ್ ಮಾಡ್ಕೊಂಡ್ಲು. ಹೀಗೆ ದಿನಗಳು ಕಳೀತಾ ಇತ್ತು. ಅತ್ತೆಯ ಪ್ರವರ್ತನೆಯನ್ನು ನೋಡಿ ಸಹಿಸಲಾಗದೆ ಹಾಸಿನಿ ಒಂದು ದಿನ, ಅತ್ತೆ, ನೀವು ಹಣವನ್ನು ನೋಡಿಯೇ ಮನುಷ್ಯರ್ನ ಅಳತೆ ಮಾಡ್ತಾ ಇದ್ದೀರಾ. ಮೊನ್ನೆ ತನಕ ಎಲ್ಲ ಕೆಲಸವನ್ನು ನನ್ ಕೈಲಿ ಮಾಡಿಸ್ತಾ ಇದ್ರಿ, ಇವಾಗ ಅಕ್ಕ ಒಬ್ಳೆ ಬಲಿ ಆಗ್ತಾ ಇದ್ದಾಳೆ. ಹೀಗೆ ನೀವು ಮಾಡುವುದು ತಪ್ಪಲ್ವಾ?
ಹೀಗೆಲ್ಲ ನೀವು ಯಾಕೆ ಮಾಡ್ತಿದ್ದೀರಾ ಅಂತ ನಂಗೆ ಚೆನ್ನಾಗ್ ಗೊತ್ತು. ಹೀಗೆ ನಾಟಕವಾಡಿ ಪ್ರೀತಿನ ತೋರ್ಸ್ಬೇಡಿ, ಅದಷ್ಟು ಚೆನ್ನಾಗಿರಲ್ಲ. ಎರಡು ಸೊಸೆಂದಿರು ನಿಮಗೆ ಎರಡು ಕಣ್ಣು ಅಂತ ಆಲೋಚನೆ ಮಾಡಿ ಇಬ್ಬರನ್ನು ತುಂಬಾ ಚೆನ್ನಾಗಿ ನೋಡ್ಕೊಳ್ಳಿ. ಅದರಿಂದ ಈ ಕುಟುಂಬ ಕೂಡ ತುಂಬಾ ಚೆನ್ನಾಗಿರುತ್ತೆ. ಹಾಸಿನಿ ಎಲ್ಲರ ಮುಂದೆ ಮಾತನಾಡಿರುವುದನ್ನು ಕೇಳಿ ಶಾಂತಮ್ಮ ಏನು ಮಾತನಾಡದೆ ಮೌನವಾಗಿದ್ರು. ಅಂದಿನಿಂದ ಮನೆಯಲ್ಲಿ ಅಕ್ಕ ತಂಗಿಯರು ಇಬ್ಬರು ಸೊಸೆಂದಿರಾಗಿ ಸಂತೋಷವಾಗಿ ಎಲ್ಲ ಕೆಲಸವನ್ನು ಇಬ್ಬರು ಸೇರಿ ಮಾಡ್ತಾ ಇದ್ರು. ಅತ್ತೆಯ ಮಾತನ್ನು ಕಿವಿಗೇನೆ ಹಾಕಿಕೊಳ್ಳದೆ ಅನ್ಯೋನ್ಯವಾಗಿ ಇದ್ರು. ಶಾಂತಮ್ಮ ಸೊಸೆ ಇಬ್ಬರನ್ನು ನೋಡಿ ಇಬ್ಬರ ಬಳಿಯೂ ಕ್ಷಮೆಯನ್ನು ಕೇಳಿದ್ರು. ಅಂದಿನಿಂದ ಪ್ರೇಮ ವಿವಾಹ, ದೊಡ್ಡವರು ನೋಡಿದಂತಹ ವಿವಾಹ, ಆಸ್ತಿ ಪಾಸ್ತಿಯ ಬಗ್ಗೆ ಲೆಕ್ಕಾಚಾರ ಮಾಡುವುದನ್ನು ಬಿಟ್ರು. ಅಂದಿನಿಂದ ಎಲ್ಲರೂ ಸಂತೋಷವಾಗಿ ಜೀವನ ಮಾಡಿದ್ರು. ಒಂದು ಪಟ್ಟಣದಲ್ಲಿ ಇಬ್ಬರು ಅಣ್ಣ ತಮ್ಮಂದಿರಿದ್ದರು. ಅವರು ಪಕ್ಕ ಪಕ್ಕನೆ ಮನೆಯನ್ನು ಕಟ್ಟಿಕೊಂಡಿದ್ರು. ದೊಡ್ಡವನು ಚೆನ್ನಾಗಿ ಹಣವನ್ನು ಸಂಪಾದನೆ ಮಾಡಿ ಬಂಗ್ಲೆಯನ್ನು ಕಟ್ಟಿದ್ದ. ಆದ್ರೆ ಸಣ್ಣವನು ಒಂದು ಸಣ್ಣ ಮನೆಯಲ್ಲಿದ್ದ. ಇಬ್ಬರಿಗೂ ಹೆಣ್ಣು ಮಕ್ಕಳಿದ್ರು. ದೊಡ್ಡವನ ಮಗಳು ಅಂಜನಾ, ಸಣ್ಣವನ ಮಗಳು ದಿವ್ಯಾ. ದೀಪಾವಳಿ ಹಬ್ಬದ ಸಮಯದಲ್ಲಿ, ಅಪ್ಪ, ಈ ಸಲ ನನಗೆ ತುಂಬಾ ಕ್ರ್ಯಾಕರ್ಸ್ಗಳು ಬೇಕಪ್ಪ. ಸರಿ ಮಗಳೇ, ನೀನ್ ಬೇಕು ಅಂದ್ರೆ ನಾನು ತೆಗೆದುಕೊಡೋದಿಲ್ವಾ ಏನು? ಪಪ್ಪ, ಈ ಸಲ ನಮ್ಮ ಕಾಲೋನಿಯಲ್ಲಿ ನಾವೇ ತುಂಬಾ ಕ್ರ್ಯಾಕರ್ಸ್ನ ಹೊಡಿಬೇಕು. ಹಾ ಸರಿ ಮಗಳೇ. ನೀವು ನಿಮ್ಮ ಮಗಳು ಏನ್ ಕೇಳಿದ್ರು ಅದನ್ನ ತೆಗೆದುಕೊಡ್ತಾ ಇದ್ದೀರಾ. ಹಾಗೆಲ್ಲ ಮಾಡ್ಬೇಡಿ. ನೀವೀಗೆ ಮಾಡೋದ್ರಿಂದ ಅವಳಿಗೆ ಮುಂದೆ ಹಣದ ಬೆಲೆ ಏನು ಅಂತ ಗೊತ್ತಾಗಲ್ಲ. ಅದೆಲ್ಲ ಪರವಾಗಿಲ್ಲ, ಸಣ್ಣ ಹುಡುಗಿತನೇ ಬಿಟ್ಟಾಕು. ಹೌದು, ಅವಳಿಗಿಲ್ಲದೆ ನಾನು ಯಾರಿಗೋಸ್ಕರ ಸಂಪಾದನೆ ಮಾಡ್ತಾ ಇದ್ದೀನಿ ಹೇಳಿ ನೋಡೋಣ. ನಿಮ್ಮಿಬ್ರಿಗೆ ನನ್ನಿಂದ ಏನು ಹೇಳಲು ಸಾಧ್ಯ ಇಲ್ಲ. ಅವಳು ಬರ್ತಾ ಬರ್ತಾ ನನ್ನ ಮಾತೇ ಕೇಳ್ತಾ ಇಲ್ಲ. ಹಾಗೆ ಅಂತ ಬೇಜಾರ್ ಮಾಡ್ಕೊಂಡು ಮನೆಯೊಳಗೆ ಹೋದ್ಲು. ಅಂಜನಾ ಹೊರಗೆ ಬಂದು ದಿವ್ಯಾನ ನೋಡಿದ್ಲು. ನಿನಗೆ ಗೊತ್ತಾ, ಈ ಸಲ ನಮ್ಮಪ್ಪ ನನಗೋಸ್ಕರ ತುಂಬಾ ಕ್ರ್ಯಾಕರ್ಸ್ನ ತಗೊಂಬಂದ್ ಕೊಡ್ತೀನಿ ಅಂತ ಹೇಳಿದ್ರು. ಹೌದಾ? ಹೌದು. ಅದ್ರಲ್ಲಿ ಏನೇನಿರುತ್ತೆ ಅಂತ ಗೊತ್ತಾ ನಿನ್ಗೆ? ಇಲ್ಲ ಅಕ್ಕ, ಅದ್ನ ಇದುವರೆಗೂ ನಾನು ನೋಡ್ಲೇ ಇಲ್ಲ. ಹೌದು, ಮತ್ತೆ ಹೇಗೆ ನೋಡಿರ್ತೀಯ? ನಿಮ್ ತಂದೆ ಅದನ್ನೆಲ್ಲ ನಿಂಗೆ ತಂದು ಕೊಟ್ರೆ ತಾನೇ ನೋಡೋದು. ಹಾಗೆಲ್ಲ ಏನೂ ಇಲ್ಲಕ್ಕ, ನಾನು ಕೇಳಿದ್ರೆ ನಮ್ ತಂದೆ ನನ್ಗೋಸ್ಕರ ಏನ್ ಬೇಕಾದ್ರೂ ತರ್ತಾರೆ. ಅದೆಲ್ಲ ಏನೂ ಇಲ್ಲ, ನಿಮ್ ತಂದೆ ಜೊತೆ ಹಣ ಇದ್ರೆ ತಾನೇ ನಿನಗೋಸ್ಕರ ತಂದು ಕೊಡ್ಲಿಕ್ಕೆ ಇದ್ನಾ? ನೀನ್ ಬೇಕಾದ್ರೆ ನೋಡ್ತಾ ಇರು, ನಾನ್ ನಿನ್ನ ಹಾಗೇನೆ ಕ್ರ್ಯಾಕರ್ಸ್ನ ಹೇಗೆ ಸಿಡಿಸ್ತೀನಿ ಅಂತ. ಹೌದೌದು, ನಿನ್ ಜೊತೆ ಬಟ್ಟೆ ಆದ್ರೂ ಇದೆಯೋ ಇಲ್ವೋ ಹಾಗೆ ಅಂತ ಹೇಳಿ ಅಲ್ಲಿಂದ ಒಳಗಡೆ ಹೋದ್ಲು. ಆ ನಂತರ ದಿವ್ಯಾ ತುಂಬಾನೇ ದುಃಖ ಪಟ್ಕೊಂಡು ಮನೆಯೊಳಗೆ ಬಂದು ಅವಳ ತಾಯಿ ಜೊತೆ, ಅಮ್ಮ, ನಾವು ಎಲ್ಲರ ಹಾಗೆ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡಲ್ವಾ? ಯಾಕೆ ಮಾಡೋದಿಲ್ಲ? ಪ್ರತಿ ವರ್ಷ ನಾವು ಕೂಡ ದೀಪಾವಳಿ ಹಬ್ಬವನ್ನು ಆಚರಣೆ ಮಾಡ್ತಿದೀವಲ್ವಾ? ಹಾಗಲ್ಲಮ್ಮ, ಪಟಾಕಿನ ಸಿಡಿಸೋದಿಲ್ಲ ಅಲ್ವಾ? ನಾವು ಬರೀ ದೀಪವನ್ನು ಮಾತ್ರ ಹಚ್ಚಿಡ್ತೀವಿ. ದಿವ್ಯಾ, ನಾವು ಪಟಾಕಿನ ಸಿಡ್ಸದಿದ್ರೆ ಏನಾಗುತ್ತೆ ಹೇಳಿ ನೋಡೋಣ. ಹಾಗಲ್ಲಮ್ಮ, ಅಕ್ಕನ ನೋಡು, ದೊಡ್ಡಪ್ಪನ ಜೊತೆ ಹೇಳಿ ತುಂಬಾ ಪಟಾಕಿನ ತಗೊಂಬಂದು ಪ್ರತಿ ಸಲ ತುಂಬಾ ಪಟಾಕಿನ ಸಿಡಿಸ್ತಾರೆ. ದೀಪಾವಳಿ ಅಂದ್ರೆ ಬರೀ ಪಟಾಕಿ ಮಾತ್ರ ಇಲ್ಲ ಮಗಳೇ.
ನನಗೆ ಅದೆಲ್ಲ ಗೊತ್ತಾಗಲ್ಲ. ನೀವು ಈ ಸಲ ಪಪ್ಪನ ಜೊತೆ ಹೇಳಿ ನನಗೆ ಹೊಸ ಬಟ್ಟೆ, ಪಟಾಕಿ ಎಲ್ಲ ತರ್ಸ್ಕೊಡ್ಬೇಕು. ಹಾಗೆ ಹೇಳಿ ಅಳುತ್ತಾ ಹೋಗಿ ಮಲಗಿದ್ಲು. ದಿವ್ಯನ ತಾಯಿ ಮಾಧವಿಗೆ ಏನ್ ಮಾಡ್ಬೇಕು ಅಂತ ಗೊತ್ತಾಗದೆ ಆಲೋಚನೆ ಮಾಡ್ತಾ ಇದ್ಲು. ಅಷ್ಟರಲ್ಲಿ ದಿವ್ಯನ ತಂದೆ ಸುನಿಲ್ ಮನೆಗೆ ಬಂದ. ಸುನಿಲ್, ಇವತ್ತು ದಿವ್ಯಾ ಪಾಪ ಅಳುತ್ತಾನೆ ಹೋಗಿ ಮಲಗಿದಾಳೆ. ಇವತ್ತವಳ ಮನ್ಸು ತುಂಬಾನೇ ದುಃಖಪಟ್ಟಿದೆ. ಏನಾಯ್ತು? ಯಾಕೆ ಅಳ್ತಾ ಇದ್ದಾಳೆ? ಸಂಜನ ಬಂದು ನಿಮ್ ಜೊತೆ ಹಣ ಇಲ್ಲ, ನಿಮ್ ತಂದೆ ನಿನ್ಗೆ ಪಟಾಕಿ ಕೂಡ ತೆಗೆದುಕೊಡೋದಿಲ್ಲ ಅಂತ ಏನೇನೋ ಹೇಳಿದ್ಲಂತೆ. ಅಯ್ಯೋ, ಅವರು ಸಣ್ಣ ಮಕ್ಕಳು, ಇವತ್ತು ಜಗಳ ಮಾಡ್ತಾರೆ, ನಾಳೆ ಸರಿಯಾಗ್ತಾರೆ. ಇಷ್ಟೊಂದು ಸಣ್ಣ ವಿಷಯಕ್ಕೆ ಏನು ಈ ಸಲ ಹೀಗೆ? ಸುನಿಲ್, ದಿವ್ಯಾ ಇವಾಗ ದೊಡ್ಡ ಹುಡುಗಿ, ಅವಳಿಗೆ ಎಲ್ಲನೂ ಅರ್ಥ ಆಗುತ್ತೆ. ಇವಾಗ ನನ್ನ ಏನ್ ಮಾಡಕ್ ಹೇಳ್ತಿದ್ಯಾ? ನನ್ನ ಕಷ್ಟಕ್ಕೆ ಮೀರಿ ಎಲ್ಲ ಕೆಲಸವನ್ನು ಮಾಡ್ತಾ ಇದ್ದೀನಲ್ವಾ? ನನಗೆ ಎಲ್ಲ ಗೊತ್ತು, ಆದ್ರೆ ಸಣ್ಣ ಹುಡುಗಿ ಅಲ್ವಾ, ಅದಕ್ಕೇನೆ ಹೇಳ್ದೆ ನಾನು. ಸರಿ ಸರಿ, ಈ ಸಲ ನಾನು ದಿವ್ಯನಿಗೆ ಸಂತೋಷ ಪಡುವ ಹಾಗೆ ನನ್ನ ಕೈಯಲ್ಲಾಗಿದ್ನ ಏನಾದ್ರೂ ಒಂದು ಖಂಡಿತ ಮಾಡೇ ಮಾಡ್ತೀನಿ. ನೀವು ಅವಳಿಗೋಸ್ಕರ ಏನು ಮಾಡೋದ್ ಬೇಡ. ಎಂದಿನಂತೆ ಮಾಡುವ ಹಾಗೆ ಈ ಸಲನೂ ಒಂದು 4 ಮಣ್ಣಿನ ದೀಪವನ್ನು ತನ್ನಿ ಸಾಕು. ಮರುದಿನ ದೀಪಾವಳಿ. ಸಂಜನ ಮನೆಯಲ್ಲಿ ತುಂಬಾ ಪಟಾಕಿಗಳು, ಲೈಟಿಂಗ್ಸ್, ಫ್ರೆಂಡ್ಸ್ನೆಲ್ಲ ಮನೆಗೆ ಕರೆದಿದ್ರು. ಮಮ್ಮಿ, ನಾನು ಇವಾಗ ನನ್ನ ಫ್ರೆಂಡ್ಸ್ ಜೊತೆ ಹೋಗಿ ದೊಡ್ಡ ರಾಕೆಟ್ನ ಬಿಡ್ತೀನಿ ಮಮ್ಮಿ. ಅದೆಲ್ಲ ಆಮೇಲೆ, ಮೊದಲು ದೇವರಿಗೆ ದೀಪ ಹಚ್ಚಿ ದೇವರ ಜೊತೆ ಬಂದು ಬೇಡ್ಕೊಮ್ಮ. ಮಮ್ಮಿ, ನೀವೇನ್ ಮಮ್ಮಿ, ದೀಪಾವಳಿ ಅಂದ್ರೆ ಪಟಾಕಿ ಸಿಡ್ಸೋದು, ನೀವೇನಂದ್ರೆ ದೀಪ ಇಡ್ಬೇಕು ಅಂತೀರಾ? ದೀಪಾವಳಿ ಅಂದ್ರೆ ಮೊದ್ಲು ದೀಪ ಇಡೋದು ಮಗಳೇ, ಇದೆಲ್ಲ ಆಮೇಲೆ ಬಂದಿದ್ದು. ನೀನು ಏನ್ ಬೇಕಾದ್ರೂ ಹೇಳು, ನಾನು ಹೋಗಿ ಮೊದ್ಲು ಪಟಾಕಿನ ಸಿಡಿಸ್ತೀನಿ. ನಿನ್ನ ತಂದೆ ನಿನ್ನ ತುಂಬಾ ಪ್ರೀತಿಯಿಂದ ಸಾಕ್ಬಿಟ್ಟಿದ್ದಾರೆ, ಅದಕ್ಕೇನೆ ನಾನು ಹೇಳೋ ಮಾತನ್ನ ನೀನು ಒಂದ್ ಮಾತು ಕೂಡ ನಂದು ಕೇಳ್ತಾ ಇಲ್ಲ. ಈ ಸಲ ನಾನು ಎಲ್ಲರಿಗೂ ಹೊಟ್ಟೆ ಉರಿಯುವ ಹಾಗೆ ಪಟಾಕಿನ ಸಿಡಿಸ್ತೀನಿ ನೋಡು, ಮುಖ್ಯವಾಗಿ ಆ ದಿವ್ಯಾ. ತಪ್ಪು ಅಂಜನಾ, ತಪ್ಪು. ಅವಳು ನಿನ್ ತಂಗಿ, ಬೇಕಂದ್ರೆ ಅವಳನ್ನ ಕೂಡ ಕರ್ಕೊಂಡು ನಿನ್ ಜೊತೆ ಇರುವ ಪಟಾಕಿ ಕೊಟ್ಟು ಸಿಡ್ಸು. ಆ ನೋ ವೇ, ನನ್ ಕ್ರ್ಯಾಕರ್ಸ್ನ ಯಾವುದೇ ಕಾರಣಕ್ಕೆ ಅವಳಿಗೋಸ್ಕರ ಕೊಡೋದಿಲ್ಲ. ಮತ್ತೊಂದು ಕಡೆ ದಿವ್ಯಾ ತನ್ನ ಕುಟುಂಬ ಪರಿಸ್ಥಿತಿಯನ್ನು ಅರ್ಥ ಮಾಡಿಕೊಂಡು ತನ್ನ ಮನಸ್ಸಲ್ಲಿ, ಈ ಸಲ ನಾನು ನನ್ನ ಮನೆಯಲ್ಲಿ ದೀಪಾವಳಿ ಹಬ್ಬದ ಪ್ರಯುಕ್ತ ದೀಪನ ಬೆಳಗಿಸ್ತೀನಿ. ನಮ್ಮ ತಂದೆ ಮೊದಲೇ ತುಂಬಾ ಕಷ್ಟಪಡ್ತಿದ್ದಾರೆ. ಅಷ್ಟರಲ್ಲಿ ಸುನಿಲ್ ಬಂದ. ಕೈಯಲ್ಲಿ ಒಂದು ಸಣ್ಣ ಪ್ಯಾಕೆಟ್ ಅನ್ನು ತೆಗೆದುಕೊಂಡು ಬಂದ. ದಿವ್ಯಾ, ನಿನಗೋಸ್ಕರ ಒಂದು ಸರ್ಪ್ರೈಸ್ ಇದೆ ನೋಡಮ್ಮ. ಏನಪ್ಪಾ? ನಿನಗೋಸ್ಕರ ಹೊಸ ಬಟ್ಟೆ, ಸ್ವಲ್ಪ ಪಟಾಕಿ, ಸುರುಸುರುಗಡ್ಡಿ ಎಲ್ಲ ತಂದಿದ್ದೀನಿ. ನಿಜನ ಪಪ್ಪ, ನನ್ಗೋಸ್ಕರನಾ? ಹೌದು ಮಗಳೇ, ಈ ಸಲ ನೀನು ಕೂಡ ಪಟಾಕಿನ ಸಿಡಿಸ್ಬೇಕಲ್ವಾ? ಸಾರಿ ಪಪ್ಪ, ನಿನ್ನೆ ನಾನು ಅಳ್ತಾ ಇದ್ದೆ ಅಂತ ತಾನೇ ಇದೆಲ್ಲ ನೀವು ತಗೊಂಬಂದಿದ್ದು. ನನ್ ಮಗಳಿಗೋಸ್ಕರ ನಾನು ಇಷ್ಟು ಕೂಡ ಮಾಡಲ್ವಾ? ಹೋಗಮ್ಮ, ಬೇಗ ಹೋಗಿ ಈ ಬಟ್ಟೆನ ಹಾಕೋ. ಹಾಗೆ ಹೇಳಿ ಅಲ್ಲಿಂದ ಈ ಕಡೆ ಬಂದ. ತಕ್ಷಣ ಮಾಧವಿ ಗಂಡನನ್ನು ನೋಡಿ, ರೀ, ಇದನ್ನೆಲ್ಲ ನೀವು ಎಲ್ಲಿಂದ ತಗೊಂಬಂದ್ರಿ? ನನ್ ಜೊತೆ ಇದ್ದ ಸ್ವಲ್ಪ ಹಳೆ ವಸ್ತುಗಳನ್ನ ಕೊಟ್ಬಿಟ್ಟೆ. ನನ್ನ ಮಗಳ ನಗುವಿನ ಮುಂದೆ ಅದೆಲ್ಲ ನನಗೆ ಏನೂ ಇಲ್ಲ. ಆದ್ರೂ ಸುನೀಲ್, ನಾವು ನಮ್ಮ ಮಗಳಿಗೆ ಎಲ್ಲವನ್ನೂ ಹೇಳಿ ಬೆಳೆಸ್ಬೇಕು. ಪರ್ವಾಗಿಲ್ಲ, ಅವಳು ಸಣ್ಣ ಹುಡುಗಿ ಅಲ್ವಾ, ಹೋಗ್ತಾ ಹೋಗ್ತಾ ಅವಳೇ ಅರ್ಥ ಮಾಡ್ಕೋತಾಳೆ.
ಅದು ಕೂಡ ನಿಜನೇ ರೀ. ಸರಿ, ನೀನು ಮನೆಯಲ್ಲಿರುವ ಕೆಲ್ಸಗಳನ್ನ ಮಾಡ್ಕೋ, ನಾನು ಹೊರಗಡೆ ಹೋಗಿ ಬರ್ತೀನಿ. ಹಾಗೆ ಅಂತ ಹೇಳಿ ಅವನು ಹೊರಗಡೆ ಹೋದ. ಈ ಕಡೆ ಅಂಜನನ ಮನೆಯಲ್ಲಿ ಪಟಾಕಿ ಸಿಡಿಸಲು ಆರಂಭಿಸಿದ್ರು. ಆ ನಂತರ ಅಂಜನಾ ದಿವ್ಯನ ಬಳಿ ಬಂದ್ಲು. ಏ ದಿವ್ಯಾ, ನೋಡ್ದ ನನ್ ಪಟಾಕಿ ಶಬ್ದ? ಇಂಥ ಪಟಾಕಿನ ನೀನು ಸಿಡಿಸಿದೀಯಾ? ಇಲ್ಲ, ಆದ್ರೆ ನನ್ ತಂದೆ ಕೂಡ ನನಗೋಸ್ಕರ ಪಟಾಕಿನ ತಗೊಂಬಂದಿದ್ದಾರೆ. ಹೌದಾ? ಎಲ್ಲಿ ತೋರ್ಸು. ಇದೋ ಇದೇ. ಏನು ಇದಾ? ಇದ್ನ ನಾನು 5 ನಿಮಿಷದಲ್ಲಿ ಹೊಡೆದಾಕ್ಬಿಡ್ತೀನಿ ಗೊತ್ತಾ? ಪರವಾಗಿಲ್ಲ, ನಾನು ಇದನ್ನೇ ಹೊಡಿತೀನಿ. ನಮ್ ತಂದೆ ನನಗೋಸ್ಕರ ಪ್ರೀತಿಯಿಂದ ತಂದಿರೋದು. ಹೌದೌದು, ಪ್ರೀತಿ ಹೀಗೆ ಎಲ್ಲ ಬರೋದಿಲ್ಲ, ಹಣ ಇದ್ರೆ ಮಾತ್ರ ಬರೋದು. ಹೀಗೆ ತುಂಬಾ ಕೇವಲಪಡಿಸಿ ಮಾತಾಡಿದ್ಲು. ಹೀಗೆ ಸಂಜೆಯಾಯಿತು. ಅಂಜನಾ, ಬೆಳಿಗ್ಗೆಯಿಂದ ನಿನ್ ಗಲಾಟೆ ತುಂಬಾನೇ ಜಾಸ್ತಿ ಮೀರೋಯಿತು. ಇವಾಗ್ಲಾದ್ರೂ ಬಂದು ಮನೆ ಸುತ್ತ ದೀಪವನ್ನಿಟ್ಟು ಬೆಳಗಿಸು ಬಾ. ನಾನ್ ಬರಲ್ಲಮ್ಮ, ನಾನೋಗಿ ಪಟಾಕಿ ಸಿಡಿಸ್ಬೇಕು. ಬೆಳಿಗ್ಗೆಯಿಂದ ಅದೇ ತಾನೇ ಮಾಡ್ತಾ ಇದ್ದೀಯಾ? ಒಂದು ಗಳಿಗೆ ಆದ್ರೂ ನನಗೇನಾದ್ರೂ ಒಂದು ಸಹಾಯ ಮಾಡ್ದ ನೀನು? ಅಮ್ಮ, ನೀನೇ ಹೋಗಿ ಮಾಡ್ಕೋ, ನಾನ್ ಬರಲ್ಲ. ಮತ್ತೊಂದು ಕಡೆ ದಿವ್ಯಳ ತಂದೆ ಸುನೀಲ್, ಬಾ ಮಗಳೇ, ನಾವು ಹೋಗಿ ದೀಪನ ಬೆಳಗಿಸೋಣ. ಈ ಬೆಳಕಲ್ಲಿ ನಮ್ಮ ಅಂಧಕಾರ ದೂರ ಆಗ್ಬೇಕು. ಪಪ್ಪ, ದೀಪಾವಳಿ ಅಂದ್ರೆ ಇದೇನಾ? ಇಲ್ಲ ಮಗಳೇ, ಈ ದೀಪಾವಳಿ ಅಂದ್ರೆ ಕತ್ತಲಿಂದ ಬೆಳಕಿಗೆ ಬರುವುದು. ಅದಕ್ಕೇನೆ ಪ್ರತಿ ದೀಪಾವಳಿ ಹಬ್ಬದ ದಿನ ನಾವು ದೀಪವನ್ನು ಬೆಳಗಿಸೋದು. ನೋಡು ಪಾಪು, ದೀಪಾವಳಿ ಅಂದ್ರೆ ದೀಪವನ್ನು ಬೆಳಗಿಸಿ ಸಂತೋಷವನ್ನು ಹಂಚಿಕೊಳ್ಳುವುದು. ಸರಿ ಪಪ್ಪ, ಹಾಗಾದ್ರೆ ನಾನು ಈ ದೀಪವನ್ನು ಅಕ್ಕನ ಮನೆ ಜಗಲಿ ಮೇಲೆ ಕೂಡ ಇಡ್ತೀನಿ. ಅಲ್ಲಿಗೆಲ್ಲ ಯಾಕಮ್ಮ? ಅವರ ಮನೆ ಸುತ್ತಲೂ ಈ ರೀತಿ ದೀಪನ ಇಡ್ಲೇ ಇಲ್ಲ, ಬರೀ ಕರೆಂಟ್ ದೀಪ ಮಾತ್ರ ಇದೆ. ದಿವ್ಯಾ ಆ ಸಣ್ಣ ಮಣ್ಣಿನ ದೀಪವನ್ನು ತೆಗೆದುಕೊಂಡು ಬಂದು ಅಂಜನ ಮನೆ ಮುಂದೆ ಇಟ್ಲು. ಅಂಜನಾ, ದೀಪ ನಿನಗಿಂತ ತುಂಬಾ ಸಣ್ಣವಳು, ಆದ್ರೂ ನೋಡು ಅವಳು ಎಷ್ಟು ಚೆನ್ನಾಗಿ ಅವರ ಮನೆ ಮುಂದೆ ದೀಪ ಇಟ್ಟಿದ್ ಮಾತ್ರವಲ್ಲದೆ ಇಲ್ಲೂ ಇಡ್ತಾ ಇದ್ದಾಳೆ. ಅಮ್ಮ, ಅವ್ರ ಜೊತೆ ಹಣ ಇಲ್ಲ, ಅದಕ್ಕೇನೆ ಹೀಗೆ ಮಾಡ್ತಾ ಇದ್ದಾರೆ. ತಪ್ಪು ಅಂಜನಾ, ಕನಿಷ್ಠ ಮನೆಯೊಳಗೆ ಬಂದು ದೇವರಿಗೆ ಕೈ ಮುಗಿ ಬಾ. ನಾನು ಬರದಿಲ್ಲ. ಆದ್ರೆ ದಿವ್ಯಾ ಮಾತ್ರ ಅವಳ ತಂದೆ ತಾಯಿಯ ಮಾತನ್ನು ಕೇಳಿ ದೇವರಿಗೆ ದೀಪ ಇಟ್ಟು ಪೂಜೆ ಮಾಡಿದ್ರು. ಸ್ವಲ್ಪ ಸಮಯದಲ್ಲಿ ಅವರ ಮನೆಗೆ ಒಬ್ಬ ವ್ಯಕ್ತಿ ಬಂದ. ಇಲ್ಲಿ ನೋಡಿ, ನಾನು ಈ ಬೀದಿಯಲ್ಲಿರುವ ಮಕ್ಕಳಿಗೆ ಪಟಾಕಿಯನ್ನು ಕೊಡ್ಬೇಕು ಅಂತ ಬಂದಿದ್ದೀನಿ. ನಿಮ್ಮ ಮಗಳಿಗೂ ಕೊಡ್ತಾ ಇದ್ದೀನಿ. ಯಾಕೆ ರೀ ಇದೆಲ್ಲ? ಹೌದು, ಪಟಾಕಿ ಸಿಡಿಸಿದ್ರೆ ಮಾತ್ರನಾ ಹಬ್ಬ? ಹಾಗೆ ಎಲ್ಲ ಏನೂ ಇಲ್ಲ, ಆದ್ರೆ ಬೆಳೆಯುವ ಮಕ್ಕಳಿಗೆ ಪಟಾಕಿ ಕೊಡುವುದು ನನ್ನ ಜವಾಬ್ದಾರಿ, ನಾನು ಕೊಡ್ತಾ ಇದ್ದೀನಿ ಹಾಗೆ ಅಂತ ಕೊಟ್ಟು ಹೊರಟು ಹೋದ. ಸಂಜನಾ ಕೈಯಲ್ಲಿರುವುದಕ್ಕಿಂತ ಅಧಿಕ ಪಟಾಕಿ ಇಲ್ಲಿ ಇತ್ತು. ಅದರಿಂದ ಅಂಜನಾ, ಹೌದು, ಇದೆಲ್ಲ ಎಲ್ಲಿಂದ? ನಾನು ತಾಯಿಯನ್ನು ಶ್ರದ್ಧೆಯಿಂದ ಪೂಜೆ ಮಾಡಿದೆ, ಅವರೇ ನಂಗೆ ಕೊಟ್ಟಿದ್ದು. ಹೌದು, ನೀನ್ ಯಾಕೆ ನನ್ ಮನೆ ಮುಂದೆ ದೀಪ ಇಟ್ಟೆ? ಅಕ್ಕ, ನೀನು ಪಟಾಕಿನ ಸಿಡಿಸ್ತಾ ಇದ್ದೆ, ನಾನು ದೀಪನ ಬೆಳಗಿಸ್ತಾ ಇದ್ದೆ. ಎರಡೂ ಸೇರಿದ್ರೆ ಮಾತ್ರ ತಾನೇ ಅಕ್ಕ ದೀಪಾವಳಿ ಹಬ್ಬ ಆಗೋದು. ದಿವ್ಯಾ, ನಾನ್ ನಿನ್ಗೆ ಬೇಜಾರ್ ಮಾಡ್ಬಿಟ್ಟೆ ಅಲ್ವಾ? ಅಕ್ಕ ಪರವಾಗಿಲ್ಲ ಅಕ್ಕ, ಬಾ ಅಕ್ಕ, ನಾವಿಬ್ರು ಸೇರಿ ಪಟಾಕಿನ ಒಡೆಯೋಣ.
ಅಷ್ಟರಲ್ಲಿ ಅಂಜನನ ತಾಯಿ ಲಕ್ಷ್ಮಿ ಹೊರಗಡೆ ಬಂದು, ಏನಾಯ್ತು ಅಂಜನಾ? ಅಮ್ಮ, ನಾನ್ ತಪ್ಪು ಮಾಡ್ಬಿಟ್ಟೆ. ದಿವ್ಯನ ಬಳಿ ಬಂದು ಹಣದ ದುರಂಕಾರದಿಂದ ಏನೇನೋ ಮಾತಾಡ್ಬಿಟ್ಟೆ. ಇವಾಗ ನಂಗೆ ಅರ್ಥ ಆಯ್ತು, ದೀಪಾವಳಿ ಅಂದ್ರೆ ಶ್ರದ್ಧೆಯಿಂದ ದೀಪವನ್ನು ಬೆಳಗಿಸುವುದು ಅಂತ. ಸರಿ ಸರಿ, ಪರವಾಗಿಲ್ಲ, ಈ ಸಲ ಆದ್ರೂ ಗೊತ್ತಾಯ್ತಲ್ವಾ? ಹಾಗೆ ಅಂತ ಇಬ್ಬರು ಸೇರಿ ತುಂಬಾ ಸಂತೋಷದಿಂದ ಪಟಾಕಿಯನ್ನು ಹೊಡೆದ್ರು. ಹೌದು, ನಿಮ್ ತಂದೆ ತಂದಿರುವ ಪಟಾಕಿಯನ್ನು ಮೊದಲು ಹೊಡೆಯೋಣ. ಹೀಗೆ ಇಬ್ಬರು ಸೇರಿ ಸಣ್ಣ ಸಣ್ಣ ಪಟಾಕಿಯನ್ನು ಸಿಡಿಸೋಣ ಅಂತ ಒಂದು ರಾಕೆಟ್ ಅನ್ನು ಮೊದಲು ಬಿಟ್ರು. ದೀಪಾವಳಿಯ ಆನಂದ ಪಟಾಕಿಯಲ್ಲಿಲ್ಲ, ಒಂದು ಸಣ್ಣ ದೀಪದಲ್ಲಿಯೇ ಇರೋದು. ನೀವು ಎಲ್ಲರೂ ಕೂಡ ದೀಪಾವಳಿ ಹಬ್ಬವನ್ನು ಸಂತೋಷದಿಂದ ಆಚರಣೆ ಮಾಡಿ. ಎಲ್ಲರಿಗೂ ದೀಪಾವಳಿ ಹಬ್ಬದ ಶುಭಾಶಯಗಳು.